BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಬೆದರಿಕೆ ಬಂದರೆ ಏನಾಗತೈತ್ರಿ ಈ ಕಾರ್ಯಕರ್ತರಿಗೆ? ಈಗ ಈ ಗಾಂಧೀಜಿಗೆ ಹೊಡೆದೆ ಹೊಡೆದಲ್ಲಿ ದೇಶದಲ್ಲಿ ಸಾರ್ವಜನಿಕ ಜೀವನದಲ್ಲಿ ಎಲ್ಲ ಎದುರಿಸ್ಬೇಕಾಗತ್ತೆ. ಸೊ ಇದ್ರಾಗೇನು ಪ್ರಿಯಾಂಕ್ ಖರ್ಗೆ ಅವ್ರು ಒಬ್ಬರೇ ಇಲ್ಲ, ಇಡೀ ನಾವು ಇದ್ದೀವಿ, ಇಡೀ ಒರಿಜಿನಲ್ ಹಿಂದೂಗಳು ಅವ್ರ ಜೊತೆ ಇದ್ದಾರೆ, ಡೂಪ್ಲಿಕೇಟ್ ಹಿಂದೂಗಳಿಲ್ಲ. ಒರಿಜಿನಲ್ ಹಿಂದೂಗಳು ಇಡೀ ಪ್ರಿಯಾಂಕ ಖರ್ಗೆ ಅವ್ರ ಜೊತೆಗಿದ್ದಾರೆ, ಕಾಂಗ್ರೆಸ್ ಪಾರ್ಟಿನೂ ಅವ್ರ ಜೊತೆಗಿದೆ. ಇಂಥವು ಯಾವುದೇ ಬೆದರಿಕೆ ಬಂದರೂ ಕೂಡ ನಾವೇನು ಎದುರಂಗಿಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಬೆದರಿಕೆ ಬಂದರೆ ಏನಾಗತೈತ್ರಿ ಈ ಕಾರ್ಯಕರ್ತರಿಗೆ? ಈಗ ಈ ಗಾಂಧೀಜಿಗೆ ಹೊಡೆದೆ ಹೊಡೆದಲ್ಲಿ ದೇಶದಲ್ಲಿ ಸಾರ್ವಜನಿಕ ಜೀವನದಲ್ಲಿ ಎಲ್ಲ ಎದುರಿಸ್ಬೇಕಾಗತ್ತೆ. ಸೊ ಇದ್ರಾಗೇನು ಪ್ರಿಯಾಂಕ ಖರ್ಗೆ ಅವ್ರು ಒಬ್ಬರೇ ಇಲ್ಲ, ಇಡೀ ನಾವು ಇದ್ದೀವಿ, ಇಡೀ ಒರಿಜಿನಲ್ ಹಿಂದೂಗಳು ಅವ್ರ ಜೊತೆ ಇದ್ದಾರೆ, ಡೂಪ್ಲಿಕೇಟ್ ಹಿಂದೂಗಳಿಲ್ಲ. ಒರಿಜಿನಲ್ ಹಿಂದೂಗಳು ಇಡೀ ಪ್ರಿಯಾಂಕ ಖರ್ಗೆ ಅವ್ರ ಜೊತೆಗಿದ್ದಾರೆ, ಕಾಂಗ್ರೆಸ್ ಪಾರ್ಟಿನೂ ಅವ್ರ ಜೊತೆಗಿದೆ. ಇಂಥವು ಯಾವುದೇ ಬೆದರಿಕೆ ಬಂದರೂ ಕೂಡ ನಾವೇನು ಎದುರಂಗಿಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಬೆದರಿಕೆ ಬಂದರೆ ಏನಾಗತೈತ್ರಿ ಈ ಕಾರ್ಯಕರ್ತರಿಗೆ? ಈಗ ಈ ಗಾಂಧೀಜಿಗೆ ಹೊಡೆದೆ ಹೊಡೆದಲ್ಲಿ ದೇಶದಲ್ಲಿ ಸಾರ್ವಜನಿಕ ಜೀವನದಲ್ಲಿ ಎಲ್ಲ ಎದುರಿಸ್ಬೇಕಾಗತ್ತೆ. ಸೊ ಇದ್ರಾಗೇನು ಪ್ರಿಯಾಂಕ ಖರ್ಗೆ ಅವ್ರು ಒಬ್ಬರೇ ಇಲ್ಲ, ಇಡೀ ನಾವು ಇದ್ದೀವಿ, ಇಡೀ ಒರಿಜಿನಲ್ ಹಿಂದೂಗಳು ಅವ್ರ ಜೊತೆ ಇದ್ದಾರೆ, ಡೂಪ್ಲಿಕೇಟ್ ಹಿಂದೂಗಳಿಲ್ಲ. ಒರಿಜಿನಲ್ ಹಿಂದೂಗಳು ಇಡೀ ಪ್ರಿಯಾಂಕ ಖರ್ಗೆ ಅವ್ರ ಜೊತೆಗಿದ್ದಾರೆ, ಕಾಂಗ್ರೆಸ್ ಪಾರ್ಟಿನೂ ಅವ್ರ ಜೊತೆಗಿದೆ. ಇಂಥವು ಯಾವುದೇ ಬೆದರಿಕೆ ಬಂದರೂ ಕೂಡ ನಾವೇನು ಎದುರಂಗಿಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಬೆದರಿಕೆ ಬಂದರೆ ಏನಾಗತೈತ್ರಿ ಈ ಕಾರ್ಯಕರ್ತರಿಗೆ? ಈಗ ಈ ಗಾಂಧೀಜಿಗೆ ಹೊಡೆದೆ ಹೊಡೆದಲ್ಲಿ ದೇಶದಲ್ಲಿ ಸಾರ್ವಜನಿಕ ಜೀವನದಲ್ಲಿ ಎಲ್ಲ ಎದುರಿಸ್ಬೇಕಾಗತ್ತೆ. ಸೊ ಇದ್ರಾಗೇನು ಪ್ರಿಯಾಂಕ ಖರ್ಗೆ ಅವ್ರು ಒಬ್ಬರೇ ಇಲ್ಲ, ಇಡೀ ನಾವು ಇದ್ದೀವಿ, ಇಡೀ ಒರಿಜಿನಲ್ ಹಿಂದೂಗಳು ಅವ್ರ ಜೊತೆ ಇದ್ದಾರೆ, ಡೂಪ್ಲಿಕೇಟ್ ಹಿಂದೂಗಳಿಲ್ಲ. ಒರಿಜಿನಲ್ ಹಿಂದೂಗಳು ಇಡೀ ಪ್ರಿಯಾಂಕ ಖರ್ಗೆ ಅವ್ರ ಜೊತೆಗಿದ್ದಾರೆ, ಕಾಂಗ್ರೆಸ್ ಪಾರ್ಟಿನೂ ಅವ್ರ ಜೊತೆಗಿದೆ. ಇಂಥವು ಯಾವುದೇ ಬೆದರಿಕೆ ಬಂದರೂ ಕೂಡ ನಾವೇನು ಎದುರಂಗಿಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಬೆದರಿಕೆ ಬಂದರೆ ಏನಾಗತೈತ್ರಿ ಈ ಕಾರ್ಯಕರ್ತರಿಗೆ? ಈಗ ಈ ಗಾಂಧೀಜಿಗೆ ಹೊಡೆದೆ ಹೊಡೆದಲ್ಲಿ ದೇಶದಲ್ಲಿ ಸಾರ್ವಜನಿಕ ಜೀವನದಲ್ಲಿ ಎಲ್ಲ ಎದುರಿಸ್ಬೇಕಾಗತ್ತೆ. ಸೊ ಇದ್ರಾಗೇನು ಪ್ರಿಯಾಂಕ ಖರ್ಗೆ ಅವ್ರು ಒಬ್ಬರೇ ಇಲ್ಲ, ಇಡೀ ನಾವು ಇದ್ದೀವಿ, ಇಡೀ ಒರಿಜಿನಲ್ ಹಿಂದೂಗಳು ಅವ್ರ ಜೊತೆ ಇದ್ದಾರೆ, ಡೂಪ್ಲಿಕೇಟ್ ಹಿಂದೂಗಳಿಲ್ಲ. ಒರಿಜಿನಲ್ ಹಿಂದೂಗಳು ಇಡೀ ಪ್ರಿಯಾಂಕ ಖರ್ಗೆ ಅವ್ರ ಜೊತೆಗಿದ್ದಾರೆ, ಕಾಂಗ್ರೆಸ್ ಪಾರ್ಟಿನೂ ಅವ್ರ ಜೊತೆಗಿದೆ. ಇಂಥವು ಯಾವುದೇ ಬೆದರಿಕೆ ಬಂದರೂ ಕೂಡ ನಾವೇನು ಎದುರಂಗಿಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಬೆದರಿಕೆ ಬಂದರೆ ಏನಾಗತೈತ್ರಿ ಈ ಕಾರ್ಯಕರ್ತರಿಗೆ? ಈಗ ಈ ಗಾಂಧೀಜಿಗೆ ಹೊಡೆದೆ ಹೊಡೆದಲ್ಲಿ ದೇಶದಲ್ಲಿ ಸಾರ್ವಜನಿಕ ಜೀವನದಲ್ಲಿ ಎಲ್ಲ ಎದುರಿಸ್ಬೇಕಾಗತ್ತೆ. ಸೊ ಇದ್ರಾಗೇನು ಪ್ರಿಯಾಂಕ ಖರ್ಗೆ ಅವ್ರು ಒಬ್ಬರೇ ಇಲ್ಲ, ಇಡೀ ನಾವು ಇದ್ದೀವಿ, ಇಡೀ ಒರಿಜಿನಲ್ ಹಿಂದೂಗಳು ಅವ್ರ ಜೊತೆ ಇದ್ದಾರೆ, ಡೂಪ್ಲಿಕೇಟ್ ಹಿಂದೂಗಳಿಲ್ಲ. ಒರಿಜಿನಲ್ ಹಿಂದೂಗಳು ಇಡೀ ಪ್ರಿಯಾಂಕ ಖರ್ಗೆ ಅವ್ರ ಜೊತೆಗಿದ್ದಾರೆ, ಕಾಂಗ್ರೆಸ್ ಪಾರ್ಟಿನೂ ಅವ್ರ ಜೊತೆಗಿದೆ. ಇಂಥವು ಯಾವುದೇ ಬೆದರಿಕೆ ಬಂದರೂ ಕೂಡ ನಾವೇನು ಎದುರಂಗಿಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಬೆದರಿಕೆ ಬಂದರೆ ಏನಾಗತೈತ್ರಿ ಈ ಕಾರ್ಯಕರ್ತರಿಗೆ? ಈಗ ಈ ಗಾಂಧೀಜಿಗೆ ಹೊಡೆದೆ ಹೊಡೆದಲ್ಲಿ ದೇಶದಲ್ಲಿ ಸಾರ್ವಜನಿಕ ಜೀವನದಲ್ಲಿ ಎಲ್ಲ ಎದುರಿಸ್ಬೇಕಾಗತ್ತೆ. ಸೊ ಇದ್ರಾಗೇನು ಪ್ರಿಯಾಂಕ ಖರ್ಗೆ ಅವ್ರು ಒಬ್ಬರೇ ಇಲ್ಲ, ಇಡೀ ನಾವು ಇದ್ದೀವಿ, ಇಡೀ ಒರಿಜಿನಲ್ ಹಿಂದೂಗಳು ಅವ್ರ ಜೊತೆ ಇದ್ದಾರೆ, ಡೂಪ್ಲಿಕೇಟ್ ಹಿಂದೂಗಳಿಲ್ಲ. ಒರಿಜಿನಲ್ ಹಿಂದೂಗಳು ಇಡೀ ಪ್ರಿಯಾಂಕ ಖರ್ಗೆ ಅವ್ರ ಜೊತೆಗಿದ್ದಾರೆ, ಕಾಂಗ್ರೆಸ್ ಪಾರ್ಟಿನೂ ಅವ್ರ ಜೊತೆಗಿದೆ. ಇಂಥವು ಯಾವುದೇ ಬೆದರಿಕೆ ಬಂದರೂ ಕೂಡ ನಾವೇನು ಹೆದರಂಗಿಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.